ಇವತ್ತಿನ ದಿನ ನಾವು ಮೋರೆ ಆಶ್ರಮ ಶಾಲೆಯ ಮಕ್ಕಳು, ಶಿಕ್ಷಕ ಸಿಬ್ಬಂದಿಯವರು ಮತ್ತು ನಾನು ಶಾಲೆಯ ಸಂಚಾಲಕರಾದ ಮ್ಯಾನೇಜರ್ ಸ್ವಾಮಿ ಮೆನಿನೋರವರು ಕೂಡಿ ಊರಲ್ಲಿ ಹೋಗ್ತಾ ಇದ್ದೀವಿ.
ಸ್ವಚ್ಛತೆ ಸ್ವಚ್ಛತೆ ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ. ಸ್ವಚ್ಛತೆ ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ. ಸ್ವಚ್ಛತೆ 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 ಸ್ವಚ್ಛತೆ. ಬಯಲು ಮಲ ವಿಸರ್ಜನೆ ಹತ್ತಾರು ಕಾಯಿಲೆಗಳ ಕಾರ್ಖಾನೆ. ಮನೆಗೊಂದು ಶೌಚಾಲಯ ಕಟ್ಟೋಣ, ಅನುದಿನ ತಪ್ಪದೆ ಬಳಸಿ. ನಮ್ಮ ಹೆತ್ತಮ್ಮ.
ಅದಕ್ಕೋಸ್ಕರವಾಗಿ ಮಕ್ಕಳು ಸ್ವಚ್ಛತಾ ಪಕ್ವಾಡ, ಸ್ವಚ್ಛತಾ ಪಕ್ವಾಡ ಅಷ್ಟೇ ಅಲ್ಲ, ಸ್ವಚ್ಛ ಪರಿಸರ ಆರೋಗ್ಯಕ್ಕೆ ಒಳ್ಳೆಯದು. ಇಂಥದ್ದು ಸುತ್ತಮುತ್ತಲ ನಮ್ಮ ಪರಿಸರ ಸ್ವಚ್ಛ ಆಗಿರಬೇಕು, ಶುದ್ಧ ಭೂಮಿ, ಹಸಿರು ಜಾಗ ಇರಬೇಕು. ಜಾಗೃತವಾಗಿ ನಾವು ಸ್ವಚ್ಛತರಾಗಿರಬೇಕು. ಸ್ವಚ್ಛವಾಗಿದ್ದರೆ ನಮ್ಮೆಲ್ಲ ಸ್ವಚ್ಛ ಪರಿಸರ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದನ್ನೇ ಮಾಡುತ್ತದೆ ಹೊರತು ಕೆಟ್ಟದ್ದಲ್ಲ. ಅದಕ್ಕೋಸ್ಕರವಾಗಿ ಮಕ್ಕಳೆಲ್ಲರೂ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಅಂತ.
ಬೀದಿಗೆ ಬಿಸಾಡಿದ ಕಸ ಊರ ತುಂಬ ಹರಡಿದೆ ವಿಷ. ಜಲಮೂಲಗಳ ಕೊಳಕು ಮಾಡದೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಮಾಡೋಣ. ಒಣಕಸ ಹಸಿ ಕಸ ಬೇರ್ಪಡಿಸಿ ಪರಿಸರವ ಕಾಪಾಡೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆಯೇ ನಮ್ಮ ಸಂಸ್ಕಾರ ಎಂದು ಸಾರೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆಯೇ ನಮ್ಮ ಸಂಸ್ಕಾರ ಎಂದು ಸಾರೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆಯೇ ನಮ್ಮ ಸಂಸ್ಕಾರ ಎಂದು ಸಾರೋಣ.
ಎರಡು ಸಾವಿರದ ಹದಿನಾರನೇ ಸಾಲಿನಿಂದ ಕೇಂದ್ರ ಸರ್ಕಾರದ ವತಿಯಿಂದ ಪ್ರಾರಂಭವಾದ ಈ ಕಾರ್ಯಕ್ರಮ ಅಂದಿನಿಂದ ಇಂದಿನವರೆಗೂ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿದೆ. ಸ್ವಚ್ಛತೆಯ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಂಡು ದಿನನಿತ್ಯ ಜೀವನದಲ್ಲಿ ಸ್ವಚ್ಛತೆಯನ್ನು ಅಳವಡಿಸಿಕೊಂಡು ಆ ಮೂಲಕ ನಮ್ಮ ಮನೆ, ಸಮುದಾಯ ಹಾಗೂ ಗ್ರಾಮದ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದಷ್ಟೇ ಅಲ್ಲದೆ ಜಲ ಸಂಪನ್ಮೂಲಗಳನ್ನು ವ್ಯರ್ಥ ಮಾಡದೆ ನೀರಿನ ಸಂರಕ್ಷಣೆ, ಮಳೆ ನೀರು ಕೊಯ್ಲು ಮಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಬೇಕಿದೆ.
ಶೌಚಾಲಯ ಬಳಸೋಣ, ಕೈಗಳನ್ನು ಸೋಪು ಬಳಸಿ ತೊಳೆಯೋಣ. ಪ್ರತಿದಿನ ಎರಡು ಬಾರಿ ಹಲ್ಲುಜ್ಜಿ ವೈಯಕ್ತಿಕ ಸ್ವಚ್ಛತೆ ಕಾಪಾಡಿಕೊಂಡು ಆರೋಗ್ಯವಂತರಾಗಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಕಾರಣರಾಗೋಣ. ಬನ್ನಿ, ಸ್ವಚ್ಛತೆಗಾಗಿ ಕೈ ಜೋಡಿಸಿ. ನಮ್ಮ ಗ್ರಾಮ ಸ್ವಚ್ಛ ಗ್ರಾಮವಾಗಲಿ, ಸುಂದರವಾಗಲಿ. ಸ್ವಚ್ಛತೆ ಇಲ್ಲಿಂದಲೇ ಆರಂಭವಾಗಲಿ. ಈ ಸ್ವಚ್ಛತಾ ಪಕ್ವಾಡವನ್ನು ಯಶಸ್ವಿಗೊಳಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆರೋಗ್ಯವೇ ಭಾಗ್ಯ.
ಬನ್ನಿ ಗೆಳೆಯರೇ, ಸ್ವಚ್ಛತೆ ನಮ್ಮ ಸಂಸ್ಕಾರ ಎಂದು ಸಾರೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆ ನಮ್ಮ ಸಂಸ್ಕಾರ ಎಂದು ಸಾರೋಣ.